ಅಕ್ರಮವಾಗಿ ಕಸಾಯಿಖಾನೆಗಳಿಗೆ ಮಾರಾಟ ಮಾಡ್ತಾ ಇರೋ ಗೋವುಗಳನ್ನ ಸಂರಕ್ಷಣೆ ಮಾಡುವಲ್ಲಿ Hasana ಜಿಲ್ಲಾಡಳಿತ ಕ್ರಮಗಳನ್ನು ಕೈಗೊಳ್ಳಬೇಕು ಅಂತ ಗೋ ಸಂರಕ್ಷಕ ಪುನೀತ್ ಕೆರೆಹಳ್ಳಿ ಆಗ್ರಹಿಸಿದ್ದಾರೆ. Hasana ತಾಲೂಕಿನ ಶಾಂತಿಗ್ರಾಮ ಬಳಿ ಬೆಂಗಳೂರಿಗೆ ಅಶೋಕ್ ಲೇಲ್ಯಾಂಡ್ನಲ್ಲಿ ಅಕ್ರಮವಾಗಿ ಸಾಗಿಸ್ತಾ ಇದ್ದ ಗೋವುಗಳನ್ನ ರಕ್ಷಣೆ ಮಾಡಿ Hasana ಜಿಲ್ಲೆಯಿಂದ ಪ್ರತಿ ಮಂಗಳವಾರ ಕೇರಳ ಮತ್ತು ತಮಿಳುನಾಡು ರಾಜ್ಯಗಳಿಗೆ 7ರಿಂದ 8 ಕಂಟೈನರ್ಗಳಲ್ಲಿ ಅಕ್ರಮವಾಗಿ ಗೋವುಗಳನ್ನ ಕಸಾಯಿಖಾನೆಗಳಿಗೆ ಮಾರಾಟ ಮಾಡ್ತಾ ಇದ್ರು. ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ಕೈಗೊಳ್ಳದೆ ಕಣ್ಮುಚ್ಚಿ ಕುಳಿತಿದ್ದಾರೆ ಅಂತ ಆಕ್ರೋಶ ಹೊರಹಾಕಿದ್ರು. ರಾಜ್ಯ ಸರ್ಕಾರ ಗೋವುಗಳ ರಕ್ಷಣೆಗೆ ತಕ್ಷಣವೇ ಮುಂದಾಗಬೇಕಿದೆ. Hasana ಜಿಲ್ಲೆಯಲ್ಲಿ 5,000 ಎಕರೆ ಪ್ರದೇಶದ ಗೋಮಾಳವನ್ನ ಗೋವುಗಳಿಗಾಗಿ ಮೀಸಲಿಡಬೇಕು ಅಂತ Hasana ಜಿಲ್ಲೆಯಲ್ಲಿ 5,000 ಎಕರೆ ಪ್ರದೇಶದ ಗೋಮಾಳವನ್ನ ಗೋವುಗಳಿಗಾಗಿ ಮೀಸಲಿಡಬೇಕೆಂದು Hasana ಜಿಲ್ಲಾಡಳಿತವನ್ನ ಒತ್ತಾಯಿಸಿದ್ರು. ಗೋರಕ್ಷಣೆ ನಮ್ಮೆಲ್ಲರ ಹೊಣೆ ಆಗಬೇಕಿದೆ. ಗೋವುಗಳನ್ನ ಕಡಿಯುವವರ ವಿರುದ್ಧ ಕಠಿಣ ಕ್ರಮ ಜಾರಿಗೊಳಿಸಬೇಕು ಅಂತ ರಾಜ್ಯ ಸರ್ಕಾರವನ್ನ ಆಗ್ರಹಿಸಿದ್ದಾರೆ.
ನೋಡಿ, ನಾವು ಕಾರ್ಯಕ್ರಮಕ್ಕೆ ಅಂತೇಳಿ ಇದೇ ಸ್ವಾಮೀಜಿಯವರ ಕಾರ್ಯಕ್ರಮಕ್ಕೆ ಅಂತೇಳಿ ಬೆಂಗಳೂರಿಂದ ಬರ್ತಾ ಇರಬೇಕಾದ್ರೆ ಗಾಡಿಗಳು ನಮ್ಮ ಕಣ್ಣಿಗೆ 6-7 ಗಾಡಿಗಳು, ಯಾವುದೇ FC ಇಲ್ಲ, ನಂಬರ್ ಪ್ಲೇಟ್ ಇಲ್ಲ, ಸುಮಾರು 7-8 ಗೋವುಗಳನ್ನು ಒಂದೊಂದು ಟಾಟಾ ಏಸು ಲೇಲ್ಯಾಂಡ್ಗಳಲ್ಲಿ ಹಾಕ್ಕೊಂಡು ಹೋಗ್ತಾ ಇದ್ದಾಗ ನಮಗೆ ಅನುಮಾನ ಬಂದು ನಾವು ಅದನ್ನು ಇಮಿಡಿಯೇಟ್ ತಡೆದು ನಿಲ್ಲಿಸಿದ್ವಿ. ನೋಡಿ, ಇಲ್ಲಿ ನಮಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಪ್ರತಿ ಸೋಮವಾರ ಹಾಸನದಲ್ಲಿ, ಪ್ರತಿ ಮಂಗಳವಾರ ಹಾಸನದಲ್ಲಿ ನಡೀತಾ ಇರ್ತಕ್ಕಂಥ ಸಂತೆಯಿಂದ ಅಕ್ರಮವಾಗಿ ಕಸಾಯಿಖಾನೆಗೆ ಸಾವಿರಾರು ಗೋವುಗಳನ್ನು ಮಾರ್ತಾ ಇದ್ದಾರೆ. ಇಲ್ಲಿಂದ ತಗೊಂಡೋಗಿ ಬೇರೆ ಬೇರೆ ಭಾಗಗಳಲ್ಲಿ ಅಲ್ಲಲ್ಲಿ ತೋಟಗಳಲ್ಲಿ ಬಿಟ್ಕೊಂಡು ಅಲ್ಲಿಂದ ಅದನ್ನು ಕಂಟೈನರಲ್ಲಿ ಲೋಡ್ ಮಾಡಿ ತಮಿಳುನಾಡು, ಕೇರಳಗೆ ಕಸಾಯಿಖಾನೆಗೆ ಮಾಂಸಕ್ಕೆ ಮಾರುವಂಥ ಬಹಳ ದೊಡ್ಡ ಜಾಲ ನಡೀತಾ ಇದೆ. ಇಲ್ಲಿ ನಾನು ಪೊಲೀಸ್ ಕಮಿಷನರಲ್ಲಿ ಮತ್ತು DC ಕೇಳೋದು, ನೀವು ಹೆಲ್ಮೆಟ್ ಹಾಕಿಲ್ಲ ಅಂತ ಗಾಡಿ ಹಿಡಿತೀರಿ, NR ಸರ್ಕಲಲ್ಲಿ ನಿಂತ್ಕೊಂಡು ಗಾಡಿಗಳಲ್ಲಿ ತ್ರಿಬಲ್ ರೈಡಿಂಗ್ ಅಂತ ಹಿಡಿತೀರಿ, ಬೇರೆ ಬೇರೆ ರೈತರುಗಳು ಬಂದರೆ TVS XL ಹೋಗ್ತಾ ಇರೋರನ್ನ ನಿಲ್ಲಿಸಿ ಫೈನ್ ಹಾಕ್ತೀರಿ, ಯಾರೋ ಸೀಟ್ ಬೆಲ್ಟ್ ಹಾಕಿಲ್ಲ ಅಂದರೆ ಫೈನ್ ಮಾಡ್ತೀರಿ, ಕಾರೊಳಗೆ ಕುಳಿತುಕೊಂಡಂಥ ಒಬ್ಬ ಡ್ರೈವರ್ ಸೀಟ್ ಬೆಲ್ಟ್ ಹಾಕಿಲ್ಲ ಅನ್ನೋದು ನಿಮ್ಮ ಕಣ್ಣಿಗೆ ಕಾಣುತ್ತೆ. ಕಸಾಯಿಖಾನೆಗೆ ಅಕ್ರಮವಾಗಿ ಗೋವುಗಳನ್ನ ತುಂಬಿಕೊಂಡು ಹೋಗ್ತಾ ಇರೋ ಟಾಟಾ ಏಸ್ ಆ ಬೋರ್ಡ್ ನಂಬರ್ ಪ್ಲೇಟ್ ಇಲ್ಲ ಅನ್ನೋದು ನಿಮ್ಮ ಕಣ್ಣಿಗೆ ಕಾಣಲ್ವಾ? ಜಾಣ ಕುರುಡುತನವನ್ನು ಇಡೀ ಜಿಲ್ಲಾಡಳಿತ ಮತ್ತು SP ಅವರು, ಇಡೀ ಪೊಲೀಸ್ ಇಲಾಖೆ ಒಂದು ಜಾಣ ಕುರುಡನ್ನು ಪ್ರದರ್ಶನ ಮಾಡ್ತಾ ಇದೆ. ಈ ಮಾಫಿಯಾ ಏನಿದೆ, ಈ ಅಕ್ರಮ ಗೋಧಂದೆ, ಕಸಾಯಿಖಾನೆಗೆ ಮಾರುವಂಥ ಗೋಮಾಂಸ ದಂಧೆ ಏನಿದೆ, ಇದರಲ್ಲಿ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಶಾಮೀಲಾಗಿದೆ ಅನ್ನೋ ಅನುಮಾನ ಯಾಕೆ ಅಂತ ಅಂದರೆ, 7-8 ಗಾಡಿಗಳು ಒಂದೇ ರೋಡ್ನಲ್ಲಿ ಟೋಲ್ ದಾಟಿ, ಹೈವೇ ಪೆಟ್ರೋಲ್ ದಾಟಿ, ಪೊಲೀಸ್ ಸ್ಟೇಷನ್ಗಳನ್ನು ದಾಟಿ ಹೋಗ್ತವೆ ಅನ್ನೋದಾದರೆ, ಕಸಾಯಿಖಾನೆಗೆ ಹೋಗ್ತವೆ ಅನ್ನೋದಾದರೆ, ಯಾವ ಇದು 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 ಯಾವ ಆಡಳಿತ ಇದು? ಒಟ್ಟಿನಲ್ಲಿ ಏನಂತ ಅಂದರೆ ಗೋವಿನ ವಿಚಾರದಲ್ಲಿ ಸರ್ಕಾರಗಳು ಯಾವುದೇ ಕಾರಣಕ್ಕೂ ನಿರ್ಲಕ್ಷ್ಯವನ್ನು ತೋರಬಾರ್ದು. ಯಾಕೆ ಅಂತ ಅಂದರೆ ಇವತ್ತು ಸಿದ್ದರಾಮಯ್ಯನವ್ರು ಕೊಟ್ಟಿರೋ ಅನ್ನಭಾಗ್ಯದಿಂದ ಹಿಡಿದು ಕ್ಷೀರಭಾಗ್ಯದವರೆಗೂ, ಅನ್ನಭಾಗ್ಯ ಬೇಕು ಅಂದ್ರೂ ಗೋವು ಬೇಕು, ಗೋವಿನಿಂದನೇ ಅನ್ನಭಾಗ್ಯ, ಗೋವಿನಿಂದನೇ ಕ್ಷೀರಭಾಗ್ಯ, ಗೋವಿನಿಂದನೇ ಸಕಲ ಸೌಭಾಗ್ಯಗಳು. ಗೋವಿಲ್ಲ ಅಂದರೆ ಯಾವ ಭಾಗ್ಯಗಳನ್ನು ಕೊಡೋದಕ್ಕೆ ಸಾಧ್ಯ ಇಲ್ಲ. ಇವತ್ತು ಮಕ್ಕಳಿಗೆ ಶಾಲೆಗೆ ತೊಗೊಂಡೋಗಿ ಒಂದು ಲೋಟ ಹಾಲು ಕೊಡ್ತೀವಿ ಅಂದರೆ ಗೋವಿದ್ರೆ ತಾನೇ ಕೊಡೋಕೆ ಸಾಧ್ಯ. ಅನ್ನ ಕೊಡ್ತೀವಿ ಅಂದರೆ ಭತ್ತ ಬೆಳೆಯೋಕ್ಕೆ ಗೋವು ತಾನೇ ಬೇಕು. ಇಂಥ ಗೋವುಗಳ ರಕ್ಷಣೆಗೆ ನೀವು ಮುಂದಾಗಲಿಲ್ಲ ಅಂದರೆ ನಿಮ್ಮ ಎಲ್ಲ ಭಾಗ್ಯಗಳು ಕೂಡ ಕ್ಷೀಣಿಸ್ತವೆ ಅಂತ. ನೀವು ಯಾವುದೇ ಭಾಗ್ಯ ಕೊಡಬೇಕು ಅಂದರೂ ಅದಕ್ಕೆ ಗೋವು ಮೂಲ. ಹಾಗಾಗಿ ಗೋ ಸಂರಕ್ಷಣೆಗೆ, ಗೋ ಸಂವರ್ಧನೆಗೆ ಸರ್ಕಾರಗಳು ಪ್ರಯತ್ನ ಮಾಡಬೇಕು. ಈ Hasana ತಾಲೂಕಿನಲ್ಲಿ ವಕ್ಫ್ ಬೋರ್ಡ್ಗೆ ನೀವು ಜಮೀನುಗಳನ್ನು ಕೊಡೋದಕ್ಕಿಂತ ಯಾವ ಗೋಮಾಳಗಳಿದ್ದಾವೆ ಆ ಗೋಮಾಳಗಳನ್ನು ಗೋಮಾಳವಾಗಿ ಉಳಿಸಿ, ಕನಿಷ್ಠ 5,000 ಎಕರೆಯನ್ನು ಸೀಮಿತ ಮಾಡಿ ಗೋವಿಗೆ ಅಂತ. ಯಾರು ಅಲ್ಲಿ ಗೋವುಗಳನ್ನು ಸಾಕೋಕ್ಕಾಗೋದಿಲ್ವೋ ಅವನ್ನ ನೀವು ದತ್ತು ತಗೊಳ್ಳಿ. ನಮಗೆ ಕೊಡಬೇಡ್ರಿ ಬಿಟ್ಟಿ ಭಾಗ್ಯ. ನಮಗೆ ದುಡ್ಕೊಂಡು ತಿನ್ನೋ ತಾಕತ್ತಿದೆ, ಶಕ್ತಿ ಇದೆ, ನಾವು ದುಡ್ಕೊಂಡು ತಿಂತೀವಿ, ನಮಗೆ ಬೇಡ ಬಿಟ್ಟಿ ಅನ್ನ ಭಾಗ್ಯ. ಗೋವುಗಳು ನಮ್ಮನ್ನು ಸಾಕಿರ್ತವೆ, ಜೀವನ ಪೂರ್ತಿ ನಮಗಾಗಿ ಹಾಲು ಕೊಟ್ಟಿರ್ತವೆ. ಹಾಲು, ಮೊಸರು, ಮಜ್ಜಿಗೆ ತಿಂದು ನಾವು ಆರೋಗ್ಯವಾಗಿರ್ತೇವೆ. ಯಾವುದೇ ಡಾಕ್ಟ್ರ್ ಹತ್ರ ಹೋಗಿ, ವೈದ್ಯರ ಹತ್ರ ಹೋಗಿ ಅವ್ರು ಹೇಳೋದು ಒಂದು ಮಾತು, ಆರೋಗ್ಯವಾಗಿರಬೇಕು ಅಂದರೆ ಒಂದು ಲೋಟ ಹಾಲು ಕುಡೀರಿ ಅಂತ, ಬೆಣ್ಣೆ ತಿನ್ನಿ, ತುಪ್ಪ ತಿನ್ನಿ ಅಂತ. ಅದನ್ನೆಲ್ಲ ತಿಂದು ನಾವು ಆ ಗೋವನ್ನು ಕೊನೆಗಾಲದಲ್ಲಿ ಕಸಾಯಿಖಾನೆಗೆ ಮಾಂಸಕ್ಕೆ ಮಾರ್ತೀವಿ ಅಂದರೆ ಮನುಷ್ಯತ್ವನ ಇದು? ಇದು ಮಾನವೀಯತೆನ? ಅದು ಅಲ್ಲದೆ ಅದನ್ನು ತುಂಬಿಕೊಂಡು ಹೋಗ್ಬೇಕಾದ್ರೆ ನಾನು ಕೇಳೋದು, ಗೋಹತ್ಯೆ ನಿಷೇಧ ಕಾಯ್ದೆಯನ್ನು ಪಕ್ಕಕ್ಕಿಡಿ, ಜಾನುವಾರು ಪ್ರತಿನಿಂದಕ ಕಾಯ್ದೆ ಏನಾಯಿತು? ಒಂದು ಟಾಟಾ ಏಸ್ನಲ್ಲಿ ಏಳು ಏಳು ತುಂಬಿಕೊಂಡು ಹೋಗ್ತಾರೆ ಅನ್ನೋದಾದರೆ ಇದು ಯಾವ ಕಾನೂನು? ಅವನು ಯಾರೋ ರಹೀಮಿಗೆ ಕೊಡೋಕ್ಕೆ ಇಲ್ಲಿ ಯಾರೋ ಅಕ್ರಮವಾಗಿ ತುಂಬಿಕೊಂಡು ಹೋಗಿ ನಮ್ಮ ತಾಯಿನ ಯಾಕ್ರಿ ಬಾಂಡ ಇಡ್ತೀರಾ? ಯಾಕೆ ಈ ದೇವರಾಜು ಮತ್ತು ಇವು ಅರುಣ್ ಯಾರಿದ್ದಾರೆ, ಇವ್ರು ತಾಯಿ ಹಾಲು ಕುಡ್ದಿಲ್ವಾ, ಎದೆ ಹಾಲು ಕುಡ್ದು ಬೆಳೆದಿಲ್ವಾ, ಅಥವಾ ಗೋವಿನ ಹಾಲು ಕುಡ್ದು ಬೆಳೆದಿಲ್ವಾ, ಮೊಸರು ಮಜ್ಜಿಗೆ ತಿಂದಿಲ್ವಾ ಇವರು? ನೀವು ಸಾಕಬೇಕಾಗಿಲ್ಲ. ಇರುವೆ ನೀವು ಸಾಕಲ್ಲ, ಹಾವು ನೀವು ಸಾಕಲ್ಲ, ಹಕ್ಕಿ ಪಕ್ಷಿಗಳನ್ನು ನೀವು ಸಾಕಲ್ಲ. ನಿಮ್ಮ ಕೈಲಿ ಸಾಕೋಕ್ಕಾಗ್ಲಿಲ್ವಾ ಗೋವು? ಬಿಟ್ಬಿಡ್ರಿ ಗೋಮಾಳಕ್ಕೆ, ಸರ್ಕಾರ ಸಾಕ್ರಿ ನೀವು, ಅದರಿಂದ ಎಲ್ಲ ತಿಂತೀರಿ. ಸರ್ಕಾರ ಕೊಡ್ರಿ, ನಮಗೆ ಅನ್ನ ಭಾಗ್ಯ ಬೇಡ, ಅವಕ್ಕೆ ಮೇವಿನ ಭಾಗ್ಯ ಕೊಡ್ರಿ. ಕೊನೆ ತನಕ ಇರ್ತಾವೆ ನಮ್ಮ ಜೊತೆ, ಅದು ಹಾಕೋ ಸಗಣಿಯಿಂದ ಅದ್ರ ಜೀವನ ನಡೆಯುತ್ತೆ. ಈ ಕ್ರೂರತೆ ಇದೆಯಲ್ಲ, ಮನುಷ್ಯತ್ವ ಅಂತ ನಾವು ಮಾತಾಡ್ತೀವಲ್ಲ, ಈ ಮನುಷ್ಯತ್ವ, ಈ ಕ್ರೂರತ್ವ ಬೇಡ. ಇದನ್ನೇ ಸಿದ್ಧಗಂಗಾ ಸ್ವಾಮೀಜಿಗಳು ಹೇಳಿದ್ದು ಗೋವಿನ ವಿಚಾರದಲ್ಲಿ, ಗೋಶಾಲೆ ವಿಚಾರದಲ್ಲಿ. ಇವತ್ತು ಕೂಡ ಸಿದ್ಧಗಂಗಾ ಮಠದಲ್ಲಿ ಗೋಶಾಲೆ ಇದೆ. ಗೋವಿನ ಮಹತ್ವವನ್ನು ಶಿವಕುಮಾರ್ ಸ್ವಾಮೀಜಿಯವರು ಹೇಳಿದ್ದಾರೆ. ಇವತ್ತು ಅವರ ಪುಣ್ಯ ಸ್ಮರಣೆ ದಿನ ನಾನು ಕೇಳ್ಕೊಳ್ಳೋದು, ದಯವಿಟ್ಟು ನಾಡಿನಾದ್ಯಂತ ಗೋರಕ್ಷಣೆ ಆಗಬೇಕು, ಗೋವಿನ ಮಹತ್ವ ತಿಳಿಬೇಕು. ಇವು ಇಡೀ ಮನುಕುಲದ ಉದ್ಧಾರಕ್ಕಾಗಿ ಗೋವಿನ ಜನನವಾಗಿದೆ, ಪೂರಕವಾಗಿದೆ. ಗೋವಿಲ್ಲ ಅಂದ್ರೆ ನಾವೇ ಇಲ್ಲ. ಹಾಗಾಗಿ ಗೋವಿನ ರಕ್ಷಣೆ ಆಗಬೇಕು. ಅಕಸ್ಮಾತ್ ನಾನು ಹೇಳ್ತಾ ಇದ್ದೀನಿ ನೋಡ್ರಿ, ನಾವು ಮನೆ ಮಠ ಎಲ್ಲ ಬಿಟ್ಟು ಆಚೆಗೆ ಬಂದಿರೋರು, ನಮಗೆ ಹೆಂಡತಿ ಮಕ್ಕಳು ಅಂತ ಹೇಳಿ ಕಟ್ಕೊಂಡು ಕೂತ್ಕೊಂಡಿಲ್ಲ. ಇದು ಲಾಸ್ಟು ನಾನು ಹೇಳ್ತಾ ಇರೋದು. ಇದು ಮುಂದುವರೆದಿದ್ದೆ ಆದರೆ ನಮಗೆ ಗೊತ್ತಿದೆ ಹೆಂಗೆ ತಡಿಬೇಕು ಅಂತ. ಈ ಸ್ವಾತಂತ್ರ್ಯವನ್ನು ತೆಗೆದುಕೊಂಡಿದ್ದೀವಿ. ಯಾವ್ದ್ರಿ ಸ್ವಾತಂತ್ರ್ಯ? ಈ ರೀತಿ ಕೈ ಕಟ್ಕೊಂಡು ಯಾರೋ ನಮ್ಮ ಗೋವುಗಳನ್ನ ರಹೀಮನ್ ತಾಂಡೋಗಿ ಕೊಡ್ತಾರೆ ಅಂದರೆ ಕೈ ಕಟ್ಕೊಂಡು ಕೂತ್ಕೊಳ್ಳೋದು ಇದನ್ನು ಸ್ವಾತಂತ್ರ್ಯ ಅಂತಾರ. ಇದ್ರ ಬದಲು ನಾನು ಜೈಲಲ್ಲೇ ಇರ್ತೇನೆ, ನನಗೇನು ಹೋರಾಟ ಮಾಡಬೇಕಾಗಿದೆ ಅದನ್ನು ಮಾಡ್ತೇನೆ. ನೀವು ಮತ್ತೆ ಕೇಸ್ ಹಾಕಿ ಜೈಲಿಗೆ ಹಾಕೋದಾದ್ರೆ ಹಾಕ್ಕೊಳ್ರಿ, ನಾನು ಅದನ್ನು ಹೆಂಗೆ ನಿಲ್ಲಿಸಬೇಕು ಅಂತ ನನಗೆ ಗೊತ್ತಿದೆ. ಮತ್ತೆ ಮತ್ತೆ ಪ್ರಕರಣಗಳಾಯಿತು, ಪುನೀತ್ ಬಂದ, ನಾನು ಯಾಕ್ರಿ ಬಂದು ನಿಲ್ಲಿಸ್ಬೇಕು ಗಾಡಿನ? ಯಾಕೆ ನೀವು ಇಲ್ಲಿರ್ತಕ್ಕಂಥ SP ಕಣ್ ಕಾಣಲ್ವಾ? ಇಲ್ಲಿರೋ DC ಕಣ್ ಕಾಣಲ್ವಾ? ಅದು ನಾವು ಬರಬೇಕಾ? ಹಿಂದಗಡೆ ಬೋರ್ಡ್ ಇಲ್ಲ, ಹಿಂದಗಡೆ FC ಆಗಿಲ್ಲ ರೀ ಗಾಡಿಗೆ.
FC ಇಲ್ಲ ಗಾಡೀಲಿ, ಹೆಂಗ್ರಿ ಬಿಟ್ರಿ ನೀವು? FC ಇಲ್ಲದೆ ಇರೋ ಗಾಡಿ ಬಂದು ಒಳಗಡೆ ಲೋಡ್ ಮಾಡ್ಕೊಂಡು ಹೋಗೋಕ್ಕೆ ಡಿಸ್ಟಿಕ್ ಒಳಗಡೆ ಏನು ಮಾಡ್ತಾ ಇದ್ದೀರಾ ನೀವು? ನಾವು ಮಾಹಿತಿ ಕೊಟ್ಟ ಮೇಲೆ ಗಾಡಿ ಹಿಡಿತೀವಿ, FIR ಮಾಡ್ತೀವಿ ಅಂತಂದರೆ ಏನು ಪ್ರಯೋಜನ FIR ಮಾಡಿ? ಇದು ಬಹಳ ಒಂದು ಇದು. ನಾನು ಹೇಳ್ತಾ ಇದ್ದೇನೆ, ನೀವೆಲ್ಲೋ ಮರಳ ದಂಧೆ ನಿಲ್ಲಿಸಿದ್ವಿ, ಎಲ್ಲೋ ಮರದ ದಂಧೆ ನಿಲ್ಲಿಸಿದ್ವಿ ಅನ್ನೋದಲ್ಲ. ಮೊದಲು ನಿಮಗೆ, ನಿಮ್ಮ ಮಕ್ಕಳಿಗೆ ಎಲ್ರಿಗೂ ಕೂಡ ಊಟ ಕೊಡ್ತಾ ಇರೋದು ಗೋವು. ಗೋವಿನ ರಕ್ಷಣೆಯನ್ನು ಮಾಡಿ, ಮತ್ತಾವುದು ಬೇಡ, ಇಡೀ ದೇಶದ ರಕ್ಷಣೆ ತನ್ನಿಂದ ತಾನೇ ಆಗುತ್ತೆ ಅಂತ ಹೇಳ್ತೇನೆ.